ಹರಿಹರ ಮತ್ತು ಬುಕ್ಕ ಎಂಬ ಇಬ್ಬರು ಸಹೋದರರು ತುಂಗಭದ್ರಾ ನದಿಯ ತೀರದಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಹರಿಹರನ ಪಡುಗೆಡಿಯಲ್ಲಿ ಸಾಮ್ರಾಜ್ಯ ಬೆಳೆಯತೊಡಗಿತು. ನಂತರ ಅವರ ಸಹೋದರ ಬುಕ್ಕನು ಅಧಿಕಾರಕ್ಕೆ ಬಂದು ಸಾಮ್ರಾಜ್ಯವನ್ನು ಮತ್ತಷ್ಟು ವಿಸ್ತರಿಸಿದರು. ವಿಜಯನಗರವು ಧರ್ಮ, ಕಲೆ, ವ್ಯಾಪಾರ ಮತ್ತು ವಿಜ್ಞಾನಗಳಲ್ಲಿ ಅಭಿವೃದ್ಧಿ ಪಡೆದ ಮಹತ್ವದ ನಗರವಾಯಿತು. ಆ ಕಾಲದಲ್ಲಿ ಹಂಪೆ ನಗರವು ವಿಜೃಂಭಣೆಯ ಕೇಂದ್ರವಾಗಿತ್ತು. ಬುಕ್ಕನ ಬಳಿಕ ಕೃಷ್ಣದೇವರಾಯನು ಬಹುಪಡೆಯಿಂದ ಪ್ರಸಿದ್ಧನಾದರು. ಅವರು ರಾಜಸಂಸ್ಥಾನವನ್ನು ಆಳಿದ ವರ್ಷಗಳು ವಿಜಯನಗರ ಸಾಮ್ರಾಜ್ಯದ ಸುವರ್ಣಯುಗವಾಯಿತು. ಕೃಷ್ಣದೇವರಾಯನು ಮಾತ್ರವಲ್ಲದೆ ಸಾಮ್ರಾಜ್ಯದ ಪ್ರಜೆಗಳು ಕೂಡ ಧರ್ಮ, ಕಲಾಪ್ರೇಮ ಮತ್ತು ದೇಶಭಕ್ತಿಯಿಂದ ಕೂಡಿದ್ದರು. ಒಂದು ಸಲ ಮುಸ್ಲಿಂ ಆಕ್ರಮಣಕಾರರು ವಿಜಯನಗರದ ಹತ್ತಿರಕ್ಕೆ ಬಂದರು. ಸಮರಸಿದ್ಧನಾಗಿದ್ದ ಕೃಷ್ಣದೇವರಾಯನು ತನ್ನ ಸೈನ್ಯವನ್ನು ಸಂಗ್ರಹಿಸಿ ಯುದ್ಧಕ್ಕೆ ಹೊರಟರು. ಯುದ್ಧವು ಹಲವು ದಿನಗಳು ನಡೆಯಿತು. ದಕ್ಷತೆ, ಧೈರ್ಯ ಮತ್ತು ತಂತ್ರಜ್ಞಾನದಿಂದ ವಿಜಯನಗರದ ಸೇನೆ ಶತ್ರುಗಳನ್ನು ಸೋಲಿಸಿತು. ಈ ಜಯದ ಮೂಲಕ ವಿಜಯನಗರ ಸಾಮ್ರಾಜ್ಯದ ಶಕ್ತಿ ಮತ್ತಷ್ಟು ಬೆಳೆಯಿತು. ವಿಜಯನಗರವು ಮಾತ್ರವಲ್ಲದೆ ದಕ್ಷಿಣ ಭಾರತದ ಎಲ್ಲಾ ರಾಜ್ಯಗಳು ಕೃಷ್ಣದೇವರಾಯನ ಬುದ್ಧಿಮತ್ತೆ ಮತ್ತು ಧೈರ್ಯವನ್ನು ಪ್ರಶಂಸಿಸತೊಡಗಿದವು. ಇವರ ಆಳ್ವಿಕೆಯಲ್ಲಿ ಸಾಹಿತ್ಯ ಮತ್ತು ಕಲೆ ಅಪಾರವಾಗಿ ಬೆಳೆಯಿತು. ಕವಿರಾಜ ಮಾರ್ಗ, ಅಮುಕ್ತಮಾಲ್ಯದ ಹಾಗೂ ಅನೇಕ ಕಾವ್ಯಗಳು ಈ ಕಾಲದಲ್ಲಿ ನಿರ್ಮಾಣವಾಗಿವೆ. ವಿಜಯನಗರ ಸಾಮ್ರಾಜ್ಯದ ಇತಿಹಾಸವು ಇಂದು ಕೂಡ ನಮಗೆ ಧೈರ್ಯ, ದೇಶಭಕ್ತಿ ಮತ್ತು ನೈತಿಕತೆಗಳ ಮಹತ್ವವನ್ನು ಸ್ಮರಣ ಮಾಡುತ್ತದೆ.